Hi friends, welcome to Shree Life Circle. Shravana start ಆಗೋಯ್ತು, ಹಬ್ಬಗಳು ಒಂದೊಂದೇ ಬರ್ತಾ ಇದೆ. ಹಬ್ಬದ ತಯಾರಿಯಲ್ಲಿ ಎಲ್ಲರೂ ಬ್ಯುಸಿ. ಶ್ರಾವಣ ಶುಕ್ರವಾರ ಮಾಡೋ ವರಲಕ್ಷ್ಮಿ ಹಬ್ಬಕ್ಕೆ ತಯಾರಿ ಎಷ್ಟು ಮಾಡಿಕೊಂಡ್ರೂ ಸಾಲೋದೇ ಇಲ್ಲ. ಲಕ್ಷ್ಮೀ ದೇವಿಗೆ ಸೀರೆ ಉಡಿಸಿ ಅಲಂಕಾರ ಮಾಡೋದೇ ಒಂದು ಸಡಗರ. ಈ ಹಬ್ಬಕ್ಕೆ ಮಾಡೋ ತಯಾರಿ ಅದ್ಧೂರಿಯಾಗೇ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಲಕ್ಷ್ಮಿ ಕಟಾಕ್ಷಕ್ಕಾಗಿ ಈ ವ್ರತ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಕ್ಷ್ಮಿ ಫೋಟೋಗೆ ಅಥವಾ ಲಕ್ಷ್ಮಿ ಕಳಶಕ್ಕೆ ಹಾಕೋ ಕಾಸಿನ ಹಾರ ಈಸಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾನೆ. ಯಾವುದೇ ಕೆಲಸ ನೋಡಿದಷ್ಟು ಸುಲಭವಾಗಿ ಮಾಡುವಾಗ ಇರಲ್ಲ, ಆದರೆ ಟ್ರೈ ಮಾಡಿದ್ರೆ ಎಲ್ಲ ಆಗುತ್ತೆ ಅಲ್ವಾ? ಹಾಗಾದರೆ ನಾಣ್ಯದ ಹಾರ ಹೇಗೆ ಮಾಡೋದು ಅಂತ ನೋಡೋಣವಾ? ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಲಂಕಾರ ಮಾಡೋ ವಿಡಿಯೋಸ್ ನೋಡಲು ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಷ್ಟಲಕ್ಷ್ಮಿಯರಲ್ಲಿ ಧನಲಕ್ಷ್ಮಿ ಕಟಾಕ್ಷ ಎಲ್ರಿಗೂ ಬೇಕೇ ಬೇಕು. ಲಕ್ಷ್ಮೀದೇವಿ ಒಲಿಯಲಿ ಎಂದು ದುಡ್ಡಿನ ಅಲಂಕಾರ, ನಾಣ್ಯಗಳ ಅಲಂಕಾರ ಮಾಡಲಾಗುತ್ತೆ. ಅದೇ ರೀತಿ ಕಾಸಿನ ಹಾರ, ಇದು ಹಿಂದಿನ ಕಾಲದಿಂದಲೂ ಲಕ್ಷ್ಮೀದೇವಿ ಆರಾಧನೆಯಲ್ಲಿ ಬಳಸುತ್ತಾ ಬಂದಿರೋ ಪೂಜಾ ವಿಧಾನ. ಈಗ ಕಾಸಿನ ಹಾರ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಚಿಲ್ಲರೆ ಕಾಸು ಅಂದರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಅಂತ ನಾಣ್ಯಗಳನ್ನು ತಗೊಳ್ಳಿ. ಆದಷ್ಟು ಹಾರಕ್ಕೆ 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನ್ ತಗೊಂಡ್ರೆ ಒಳ್ಳೆಯದು. ಈ ಕಾಯಿನ್ಸ್ ಭಾರ ಸ್ವಲ್ಪ ಕಮ್ಮಿ ಇರುತ್ತೆ. 5 ಅಥವಾ 10 ರೂಪಾಯಿ ಕಾಯಿನ್ಗಳು ಭಾರ ಬರುತ್ತೆ. ಭಾರಕ್ಕೆ ಹಾರ ಬೀಳೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದಕ್ಕೆ ಆದಷ್ಟು ಕಮ್ಮಿ ವೆಯ್ಟ್ ಕಾಯಿನ್ ಬಳಕೆ ಒಳ್ಳೆಯದು. ನಾನಿಲ್ಲಿ 2 ರೂಪಾಯಿ ಕಾಯಿನ್ ತೊಗೊಂಡಿದ್ದೀನಿ. ಇದಕ್ಕೆ ನೀರನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ದೇವರಿಗಾಗಿ ಮಾಡೋದ್ರಿಂದ ಮಂಗಳಕರವಾಗಿರಲಿ ಅಂತ ಅರಿಶಿನ ನೀರಲ್ಲಿ ತೊಳೆದು ಒಂದು ಕ್ಲೀನಾಗಿರೋ ಬಟ್ಟೆನಲ್ಲಿ ಒರೆಸ್ಕೋಬೇಕು. ಈ ರೀತಿ ಕಾಯಿನ್ನ ಕ್ಲೀನ್ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ. ಈಗ ನಾನು ನಮ್ಮ ಮನೇಲಿರೋ ಲಕ್ಷ್ಮಿ ಫೋಟೋಗೆ ತಕ್ಕ ಸೈಜ್ಗೆ ಹಾರ ಮಾಡ್ತೀನಿ. ಅದಕ್ಕೆ ಫಸ್ಟು ಎಷ್ಟು ಕಾಯಿನ್ ಬೇಕು, ಎಷ್ಟು ಲೆಂತ್ ಬೇಕು ಅಂತ ಪರ್ಫೆಕ್ಟ್ ಇರೋ ರೀತಿ ಮಾಡೋಕ್ಕೆ ಈ ರೀತಿ ಇಟ್ಟು ನೋಡ್ಕೊಳ್ತೀನಿ. ಎಷ್ಟು ಕಾಯಿನ್ ಬೇಕು ಅಷ್ಟು ಮಾತ್ರ ಒಂದು ಕಡೆ ಇಟ್ಕೊಂಡು ಇದಕ್ಕೆ ಬೇಕಾಗಿರೋ ದೊಡ್ಡದಾದ ಸೆಲೋ ಟೇಪ್, ಸಿಸರ್ ತೊಗೊಂಡು ಒಂದು ಬುಕ್ ಅಥವಾ ಏನಾದರೂ ಒಂದು ಸಪೋರ್ಟ್ಗೆ ಇಟ್ಕೊಳ್ಳಿ. ಟೇಪ್ನ ಈ ರೀತಿ ತೆಗೆದು ಕಾಯಿನ್ಸ್ನ ಸ್ಟಿಕ್ ಮಾಡ್ಕೊಳ್ಳಿ.
ಅದೇ ಟೇಪ್ನ ಹಾಗೆ ಕಾಯಿನ್ ಮೇಲೆ ಸ್ಟಿಕ್ ಮಾಡ್ಕೊಳ್ಳಿ. ಈ ರೀತಿ ಆದಮೇಲೆ ಕಟ್ ಮಾಡಿಕೊಂಡು ಕಾಯಿನ್ ಹತ್ರ ಸೈಡ್ನಲ್ಲಿ ಶೇಪ್ ಕೊಟ್ಕೊಳ್ಳಿ. ಕಾಯಿನ್ಗೆ ತುಂಬ ಹತ್ರ ಕಟ್ ಮಾಡೋಕ್ಕೆ ಹೋಗಬೇಡಿ, ಕಿತ್ತೋಗುತ್ತೆ. ಸ್ವಲ್ಪ ಗ್ಯಾಪ್ ಇರಲಿ. ಈ ರೀತಿ ಮಾಡ್ಕೊಂಡ್ಮೇಲೆ ಇನ್ನೊಂದು ಸೈಡ್ ಸಹ ಹೀಗೆ ಮಾಡಿ. ನೋಡಿ, ಎರಡು ಕಾಯಿನ್ ಲೈನ್ ರೆಡಿ ಆಯಿತು. ಈಗ ಎರಡನ್ನು ಜಾಯಿಂಟ್ ಮಾಡಬೇಕು. ಇನ್ನೊಂದು ಕಾಯಿನ್ ತಗೊಂಡು ಟೇಪ್ನ ಈ ರೀತಿ ಇಟ್ಟು ಜಾಯಿಂಟ್ ಮಾಡ್ಕೊಳ್ಳಿ. ಇದನ್ನು ಮತ್ತಷ್ಟು ಅಟ್ರ್ಯಾಕ್ಟ್ ಮಾಡೋಕ್ಕೆ ನಾನು ಬೀಡ್ಸ್ ಮತ್ತು ಸ್ಟೋನ್ ಈ ರೀತಿ ಕಾಯಿನ್ ಮಿಡ್ಲ್ನಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಕಾಸಿನ ಹಾರ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಹಾರ ರೆಡಿ ಆದಮೇಲೆ ಡಬಲ್ ಟೇಪ್ ತಗೊಂಡು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ಹಾರದ ಬ್ಯಾಕ್ ಸೈಡ್ ಫಸ್ಟ್ ಅಂಟಿಸ್ಕೊಳ್ಳಿ. ಆಮೇಲೆ ಫೋಟೋ ಮೇಲೆ ಕರೆಕ್ಟ್ ಪೊಸಿಷನ್ಗೆ ಇಟ್ಟು ಡಬಲ್ ಟೇಪ್ ಸ್ಟಿಕ್ಕರ್ ತೆಗೆದು ಸ್ಟಿಕ್ ಮಾಡಿ. ಫೋಟೋಗೆ ಹಾಕೋಂಗಿದ್ರೆ ಈ ರೀತಿ ಡಬಲ್ ಟೇಪ್ನಲ್ಲಿ ಅಂಟಿಸಿ. ಲಕ್ಷ್ಮಿಯನ್ನು ಕುಂಡಿಸಿದ್ರೆ ಹಾರಕ್ಕೆ ದಾರ ಕಟ್ಟಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಟೈಮ್ ಇದ್ದಾಗ ಈ ಒಂದು ಕಾಸಿನ ಹಾರವನ್ನು ಮಾಡಿ ಲಕ್ಷ್ಮಿಗೆ ಹಾಕಿ. ಯಾಕಂದರೆ ಧನಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದ್ರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ.